ಫಸ್ಟ್ ಇಲ್ಲಿ ನೀರ್ ಇದ್ದಿದ್ದಿಲ್ಲ ಮೇಡಮ್ ಏರಿಯಾದಾಗ. ಎಷ್ಟು 10-20 ವರ್ಷ ಹಿಡಿದು ಇದೇ ಏರಿಯಾದವ್ರು ಇದ್ದೆ ಮೇಡಮ್. ಒಟ್ಟು ಟೋಟಲ್ ಇದ ನೀರ್ ಅಂಬದೇ ಇದ್ದಿದ್ದಿಲ್ಲ. ಇನ್ಸ್ಟಾದಾಗ ಮತ್ತೆ ಫೇಸ್ಬುಕ್ದಾಗ ಮತ್ತೆ ಬಂದು ಹೆಲ್ಪ್ ಮಾಡೋದು, ಮಂದಿಗೆ ಎಲ್ಲರಿಗೆ ಗಾಡಿ ಕುಡ್ಸೋದು, ಮತ್ತೆ ನೀರ್ ಇಲ್ದವ್ರಿಗೆ ನೀರ್ ಇದು ಮಾಡೋದು. ಮತ್ತೆ ಒಂದ್ ವಿಡಿಯೋದಾಗ ಹೇಳಿದ್ರಿ ಮೇಡಮ್, ನಿಮ್ ಏರಿಯಾದಾಗ ನೀರ್ ಇಲ್ಲ ಅಂದ್ರ ಮತ್ತೆ ಏನ್ ಬಿ ಫೆಸಿಲಿಟಿ ಇಲ್ಲ ಅಂದ್ರೆ ನೀವೆಲ್ಲರೂ ಜಮಾ ಆಗಿ DC office ಹತ್ರ ಹೋಗ್ಬೇಕು ಅಂತ ಹೇಳಿದ್ರಿ ಮೇಡಮ್. ಬಂದು ನಿಮಗೆ ಫೋನ್ ಹಚ್ಚಿ ಹೇಳ್ದ್ ಮೇಡಮ್. ಆಯ್ತಮ್ಮ, ನಾ ಮಾಡ್ತೇನೆ ಅಂತ ನೀವು ಫೋನ್ ಇಟ್ಟು ಅರ್ಧ ತಾಸ್ದಾಗ ಸರ್ ಫೋನ್ ಹಚ್ಚಿದ್ರಿ ನನಗೆ. ಹೇಳಿದ ತಕ್ಷಣ ಸ್ಟಾರ್ಟ್ ಮಾಡಿದ್ರು ಮೇಡಮ್. ಸ್ಟಾರ್ಟ್ ಮಾಡಿ ನೀರ್ ಬಿ ಹೊಂಟವ್ರಿ, ನಲ್ಲಿನ ಕಲೆಕ್ಷನ್ ಬಿ ಇದು ಮಾಡ್ಯಾರ. ರಾತ್ರಿ 12ಕ್ಕೆ ಬಂದ್ ಅದು ಮಾಡ್ಸಾರ ಮೇಡಮ್. ಡಾಕ್ಟರ್ ನಾಗಲಕ್ಷ್ಮಿ ಮೇಡಮ್ ಅವರಿಗೆ, ಡಾಕ್ಟರ್ ನಾಗಲಕ್ಷ್ಮಿ ಮೇಡಮ್ ಅವರಿಗೆ. ಮೇಡಮ್, ತೋಲ್ ತೋಲ್ thanks. ನಮ್ಮ ಏರಿಯಾದ ನಿಮ್ ಸಂಬಂಧ ಆಗಿ ನೀರ್ ಆಗ್ಯಾವ್ರಿ, ಇಲ್ಲಾಂದ್ರೆ ಇದೇ ಟೋಟಲ್ ಇದಾಗ ಐತಿದಿಲ್ಲ ಮೇಡಮ್.